ಪ್ರೀತಿಯ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ರಟ್ಟಿಹಳ್ಳಿ ತಾಲೂಕಿನ ರಾಘವೇಂದ್ರ ಹೋಟೆಲ್ಗೆ ಆತ್ಮೀಯವಾದ ಸ್ವಾಗತ. ರಟ್ಟಿಹಳ್ಳಿ ತಾಲೂಕಿನ ಜನತೆಗೆ ಚಿರಪರಿಚಿತವಾಗಿರುವ ಹೋಟೆಲ್ ಇದು. ಕಳೆದ 50 ವರ್ಷಗಳಿಂದಲೂ ಕೂಡ ವಿಧ ವಿಧವಾದ ರುಚಿಕರವಾದ ತಿಂಡಿ ತಿನಿಸುಗಳನ್ನು ತಯಾರಿಸಿ ಜನರ ವಿಶ್ವಾಸ ಗಳಿಸಿಕೊಂಡಿರುವ ಹೋಟೆಲ್ ಇದಾಗಿದ್ದು, ಕೇವಲ ವ್ಯವಹಾರ ದೃಷ್ಟಿಯಿಂದ ಇವರು ವ್ಯಾಪಾರ ಮಾಡುವುದಿಲ್ಲ. ಅದೆಷ್ಟೋ ಬಾರಿ ಅನೇಕರಿಗೆ ಉಚಿತವಾಗಿ ಆಹಾರ ಒದಗಿಸುತ್ತಾರೆ. ಭಿಕ್ಷುಕರಿಗೆ, ನಿರ್ಗತಿಕರಿಗೆ ಊಟ ಒದಗಿಸುವ ರೂಢಿ ಹೋಟೆಲ್ನವರಿಗಿದೆ. ಇಲ್ಲಿಯ ಇಡ್ಲಿ, ವಡ, ಪಲಾವ್ ಅತಿ ಪ್ರಸಿದ್ಧಿ ಪಡೆದುಕೊಂಡಿದೆ. ಜೊತೆಗೆ ಇಲ್ಲಿಯ ಮಂಡಕ್ಕಿ ರಾಜ್ಯದ ಮೂಲೆ ಮೂಲೆಗೂ ಪಾರ್ಸಲ್ ಕಳಿಸಲಾಗುತ್ತದೆ. ಅಷ್ಟು ಅದ್ಭುತವಾಗಿ ತಯಾರಿಸುತ್ತಾರೆ. ರಟ್ಟಿಹಳ್ಳಿಯ ಅನೇಕ ಜನರಿಗೆ ಈ ಹೋಟೆಲ್ ಅಂದ್ರೆ ಬಲು ಇಷ್ಟ. ದಿನಕ್ಕೆ ಒಮ್ಮೆಯಾದರೂ ಈ ಹೋಟೆಲ್ಗೆ ಕೆಲವರ ಭೇಟಿ ಇದ್ದೇ ಇರುತ್ತೆ.
ಪ್ರಯತ್ನ ಮಾಡೋಣ. ಸರ್ ನಮಸ್ಕಾರ, ತಮ್ಮ ಹೆಸರು ಸರ್?
ನಮಸ್ತೆ ಸರ್, ಸತೀಶ್ ರಾಯ್ಕರ್ ಅಂತೇಳಿ.
ನಿಮ್ಮೂರು ಸರ್?
ನಮ್ಮದು ರಟ್ಟಿಹಳ್ಳಿ, ಮೂಲತಃ ಹಿರೇಮರಬ ಹುಟ್ಟಿ ಬೆಳೆದಿದ್ದು. ಇವಾಗ ಇಲ್ಲೇ ಸೆಟ್ಲಾಗಿದ್ದೀವಿ, ರಟ್ಟಿಹಳ್ಳಿಯಲ್ಲೇ ಇದ್ದೀವಿ. ಈಗ ಇಲ್ಲೇ ಜ್ಯುವೆಲ್ಲರ್ ಶಾಪ್ ಮಾಡಿಕೊಂಡು
ಸರ್, ಈ ರಾಘವೇಂದ್ರ ಹೋಟೆಲ್ ಅಲ್ಲಿ ತಿಂಡಿ ತಿನಿಸುಗಳನ್ನ ತಿಂತಾನೆ ಇರ್ತೀರಿ, ಬಹಳ ವರ್ಷದ ಹಳೆಯ ಕಸ್ಟಮರ್ ಅಂತೆ ನೀವು. ಏನ್ ಅನ್ಸುತ್ತೆ ಸರ್ ಈ ಹೋಟೆಲ್ ಬಗ್ಗೆ ನಿಮ್ಗೆ?
ಒಳ್ಳೆ ರುಚಿಕಟ್ಟಾದ ತಿಂಡಿ ತಿನಿಸುಗಳನ್ನು ಕೊಡ್ತಾರೆ. ಬೆಳಿಗ್ಗೆ ಉಪ್ಪಿಟ್ಟು ಶಿರಾ ಇರುತ್ತೆ, ಅದನ್ನು ತದನಂತರ ಇಡ್ಲಿ ವಡ, ಅದೇ ರೀತಿ 9ರಿಂದ 10 ಗಂಟೆ ಹಿಂಗೆ ಪಲಾವನ್ನು ಕೊಡ್ತಾರೆ. ಆಮೇಲೆ ವಿಧ ವಿಧವಾದ ದೋಸೆಗಳನ್ನು ತಯಾರು ಮಾಡಿಕೊಡ್ತಾರೆ, ಒಳ್ಳೆ ರುಚಿಕಟ್ಟಾಗಿರುತ್ತೆ. ಆಮೇಲೆ ಅದೇ ರೀತಿ ಸಾಯಂಕಾಲ ಮಂಡಕ್ಕಿ, ಆಮೇಲೆ ಅವಲಕ್ಕಿ, ಈ ಥರ ಎಲ್ಲ ಆಹಾರ ಪದಾರ್ಥಗಳನ್ನ ಕಾಯಂ ಬರ್ತಾ ಇರ್ತೀವಿ ಸರ್.
ತಾವು ಕಾಯಂ ಬರ್ತೀರಿ ಸರ್ ಇಲ್ಲಿ ಹಂಗಾರೆ? ನಿಮ್ಮ ಇಡೀ ನಿಮ್ಮ ರಟ್ಟಿಹಳ್ಳಿ.
ಆಮೇಲೆ ನಮ್ಮ ಸ್ನೇಹ ಬಳಗ ಇದೆ, ಕಂಬು ಬಳಗ ಅಂತೇಳಿ.
ಹಾ
ನಮ್ಮ ಪುರಾತನ ಎಲ್ಲ ಬೆಂಗಳೂರು, ಮಂಗಳೂರು ಎಲ್ಲ ಕಡೆ ನಮ್ಮ ಸ್ನೇಹಿತರಿದ್ದಾರೆ. ಇದೇ ತಿಂಡಿಯನ್ನು ಹೆಚ್ಚಾಗಿ ಅಪೇಕ್ಷೆ ಪಡ್ತಾರೆ.
ಹಾ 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 ನಿಮ್ಮ ರಟ್ಟಿಹಳ್ಳಿ ತಾಲೂಕಲ್ಲಿ ಬಹಳ ಪ್ರಸಿದ್ಧಿ ಹೋಟೆಲ್ ಅಂತ ಸರ್ ಇದು.
ಪ್ರಸಿದ್ಧಿ ಸರ್. ಎಲ್ಲ ಸುತ್ತಮುತ್ತಲ ಹಳ್ಳಿ ಜನ ಇಲ್ಲಿ ಬಂದು ಟಿಫಿನ್ ಮಾಡ್ಕೊಂಡೆ ಹೋಗೋದ್ರಿ, ಹಂಗೆ ಯಾರೂ ಹೋಗಲ್ಲ.
ಹಾ,
ಅಷ್ಟು ರುಚಿಕಟ್ಟಾದ ತಿಂಡಿಯನ್ನು ಇಲ್ಲಿ ಕೊಡ್ತಾ ಇರ್ತಾರೆ. ಹಳೆಯ ಹೋಟ್ಲಿದು, ಒಂದು 50ರಿಂದ 60 ವರ್ಷ ಆಗಿದೆ. ನನಗೆ ಗೊತ್ತಿದ್ದಂಗೆ ಈಗ ಒಂದು 30 ವರ್ಷ.
ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲ್ಗಳಲ್ಲಿ ಸಿಗಲಾರದ ರುಚಿ ಈ ಹೋಟೆಲ್ನಲ್ಲಿ ಸಿಗಲಿದೆ ಎಂಬುದು ಇಲ್ಲಿನ ಜನರೇ ಹೇಳುತ್ತಾರೆ. ಜನರ ಜೊತೆಗೆ ಉತ್ತಮ ಬಾಂಧವ್ಯ ಹೊಂದಿರುವ ಈ ರಾಘವೇಂದ್ರ ಹೋಟೆಲ್ನ ಮಾಲೀಕರು ದುಡ್ಡಿಗಿಂತಲೂ ಇಲ್ಲಿ ಕಾಳಜಿ ಹಾಗೂ ಪ್ರಾಮಾಣಿಕತೆಯನ್ನು ಅತಿಯಾಗಿ ಬೆಳೆಸಿಕೊಂಡಿದ್ದಾರೆ. ಹಾಗಾಗಿ ಪ್ರತಿನಿತ್ಯ ನೂರಾರು ಜನ ಇಲ್ಲಿ ಬಂದು ಹೋಗುತ್ತಾರೆ. ಹೋಟೆಲ್ನ ಪಕ್ಕದಲ್ಲೇ ಕಳೆದ 2 ವರ್ಷಗಳಿಂದ ಇವರದ್ದೇ ರಾಘವೇಂದ್ರ ಖಾನಾವಳಿ ಶುರು ಮಾಡಿದ್ದಾರೆ. ಶುದ್ಧ ಉತ್ತರ ಕರ್ನಾಟಕ ಶೈಲಿಯ ಜೋಳದ ರೊಟ್ಟಿಯ ಜೊತೆಗೆ ವಿಧ ವಿಧವಾದ ಪಲ್ಯಗಳನ್ನು ನೀಡಿ ಜನರನ್ನ ಆಕರ್ಷಣೆ ಮಾಡುತ್ತಾರೆ. ಪ್ರತಿ ಸೋಮವಾರ ಹೋಳಿಗೆ ಊಟ ನೀಡುತ್ತಾರೆ. ಇಲ್ಲಿಯ ಹೋಳಿಗೆಯನ್ನು ಸವಿದ ನನಗೆ ನಿಜಕ್ಕೂ ಹೋಳಿಗೆಯ ರುಚಿ ಅದ್ಭುತ ಎನಿಸಿತ್ತು.
ರಾಘವೇಂದ್ರ ಹೋಟೆಲ್ನ ಮಾಲೀಕರಾಗಿರುವಂತಹ ನಿಮ್ಮ ಹೆಸರಣ್ಣ?
ರಾಘವೇಂದ್ರ ನಮಸ್ಕಾರ.
ರಾಘವೇಂದ್ರ ಅವರನ್ನೇ ಮಾತಾಡಿಸುವಂತ ಒಂದು ಪ್ರಯತ್ನ ಮಾಡೋಣ. ಅಣ್ಣ, ಎಷ್ಟು ವರ್ಷ ಆಯ್ತು ನಿಮ್ಮ ಹೋಟೆಲ್ ಪ್ರಾರಂಭ ಮಾಡಿ?
1978 ಫಸ್ಟ್ ಮೊರಾರ್ಜಿ ಪ್ರಧಾನಿ ಆದಾಗ ನಾವು ಹೋಟ್ಲ್ ಚಾಲೂ ಮಾಡಿದ್ವಿ. ನಾನು ಅವ್ರವ್ರವರು ನಾಲ್ಕನೇ ಚಹಾ, ನಾಲ್ಕನೇ ಬಜ್ಜಿ.
ಮೊರಾರ್ಜಿ ದೇಸಾಯಿ ಅವರು ಪ್ರಧಾನಿ ಆದಂತ ಸಮಯದಾಗ. ಹಾ ಹಾ, ನಾಲ್ಕನೇ ಚಾ ನಾಲ್ಕನೇ ಬಜಿಯಿಂದ ನಿಮ್ಮ ಹೋಟೆಲ್ ಆರಂಭ ಆಗಿದೆ.
ಹೌದು, 2 ರೂಪಾಯಿ ಕೆಜಿ ಸಕ್ಕರೆ ಅವಾಗಿಂದ.
ಹಾ, ಅವಾಗಿಂದ.
ನಿಮ್ಮ ಇಡೀ ರಟ್ಟಿಹಳ್ಳಿ ತಾಲೂಕಿನಲ್ಲೇ ಬಹಳ ಪ್ರಸಿದ್ಧ ಹೋಟೆಲ್ ಅಂತ ಜನ ಹೇಳ್ತಾ ಇದ್ದಾರೆ.
ಹೌದು.
ಯಾವ ರೀತಿ ರುಚಿಕರ ಅಡುಗೆಗಳನ್ನ ಮಾಡ್ಕೊಡ್ತೀರಿ ನೀವು ಇಲ್ಲಿ?
ಇದು ನಮ್ಮ ತಂದೆಯರು ಕಲಿಸಿದಂಥ, ಇದು ನನ್ನ ತಾಯಿ ನನ್ನ ತಂದೆಯರು ಕಲಿಸಿದಂಥ ಇದು
ಬಳುವಳಿ.
ಬಳುವಳಿ.
ಹಾ,
ಅವ್ರು ಮಾಡಿದ ಪಾಠನ ನಾವು ಹಾಕ್ಕೊಂಬಂದೇವು, ಅದನ್ನು ಕಂಟಿನ್ಯೂ ಮಾಡಿದ್ವಿ.
ಅವರೇ ನಿಮಗೆ ಅಡುಗೆ ಮಾಡೋದೆಲ್ಲ ನಿಮ್ಮ ತಂದೆ ತಾಯಿನೇ ಕಲಿಸ್ಕೊಟ್ಟಿದ್ದಾರೆ.
ಅವರು ನಮ್ಮ ತಂದೆಯರೇ ಕಲಿಸಿ, ನಮ್ಮ ತಂದೆ ತಾಯಿನ.
ನಿತ್ಯವೂ ನೂರಾರು ಜನ ಕಸ್ಟಮರ್ಗಳು ಬಂದು ಹೋಗ್ತಾರಂತಣ್ಣ.
ಹಾಂ,
ಎಲ್ರ ಬಾಯಲ್ಲಿ ಒಂದೇ, ಬಹಳ ಚೆನ್ನಾಗಿದೆ ಅಡುಗೆ ಎಲ್ಲ ಅಂತೇಳಿ ಹೇಳ್ತಾರೆ. ಆ ರೀತಿ ರುಚಿಕರ ಅಡುಗೆಗಳನ್ನ ಮಾಡ್ಲಿಕ್ಕೆ ನಿಮಗೆ ಯಾವ ರೀತಿಯಿಂದ ಸ್ಫೂರ್ತಿ ಸಿಕ್ತು?
ನಮ್ಮ ತಂದೆ ತಾಯಿ ಕಲಿಸಿದ್ರು, ತಿರುಗಿ ನಾವು ನಮ್ಮ ಮಕ್ಕಳಿಗೆ ಕಲಿಸಿದ್ವಿ.
ಹ್ಮ್
ಬಂದಂಥ ಆ ಮಕ್ಕಳಿಗೆ ಇದೇ ನಮೂನಿ ಮಾಡಿರಿ, ಇದೇ ಇದೇ ಪದ್ಧತಿ ಮಾಡಿರಿ ಅಂತ ನಾವು ಕಲಿಸಿದ್ವಿ.
ನೀವು ಜನರ ಜೊತೆಗೂ ಬಹಳ ಪ್ರೀತಿಯಿಂದ ಬೆರಿತೀರಂತೆ, ಎಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ.
ಬಂದೆ.
ಜನರ ಜೊತೆಗೂ ಬಹಳ ಪ್ರೀತಿಯಿಂದ ಬೆರಿತೀರಂತೆ, ಎಲ್ರನ್ನೂ ಬಹಳ ತುಂಬಾ ಚೆನ್ನಾಗಿ ನೋಡ್ಕೊಂತೀರಂತೆ, ಟ್ರೀಟ್ ಮಾಡ್ತೀರಂತೆ. ಅದಕ್ಕೆ ಈ ರೀತಿ ಎಲ್ಲ ಫೇಮಸ್ ಆಗಿದೆ. ಏನೇನ್ ಮಾಡ್ಕೊಡ್ತೀರಣ್ಣ ಅಡುಗೆಗಳನ್ನ ಇಲ್ಲಿ ಏನೇನ್ ಮಾಡ್ತೀರಿ?
ಬೇಕಾದ ಕೇಸರಿ ಬಾತು, ಉಪ್ಪಿಟ್ಟು, ಇಡ್ಲಿ, ವಡ, ಮಿರ್ಚಿ, ದೋಸೆ ಮಂಡಕ್ಕಿ, ಡಿಂಪಲ್ ಮಂಡಕ್ಕಿ, ಪೇಶಲ್ ಅವಲಕ್ಕಿ,
ಹಾ ಹಾ ಹ್ಮ್
ಪೂರಿ.
ಹ್ಮ್ ಅಣ್ಣ, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ರವೀಂದ್ರ ಮುದ್ದಾಣವ್ರು ಅಂತೇಳಿ. ನಾವಿಲ್ಲೇ
ತಾವು ಎಷ್ಟು ವರ್ಷದಿಂದ ಈ ಹೋಟ್ಲಿಗೆ ಬರ್ತಾ ಇದ್ದೀರಿ?
ನಾವು ಒಂದು 30-30 ವರ್ಷದಿಂದ ಬರ್ತೇವೆ ರೀ ಇಲ್ಲಿ. ನಾವು PUC ಇದ್ದಾಗಿಂದ ಈ ಹೋಟ್ಲಿಗೆ ಬರ್ತಾನೆ ಇದ್ವಿ.
ಹ್ಞೂ ರೀ. ಹಾ, ಇಡೀ ನಿಮ್ಮ ರಟ್ಟಿಯಲ್ಲಿ ಬಹಳ ಪ್ರಸಿದ್ಧ ಹೋಟ್ಲು, ಜನ ಎಲ್ಲ ಬಹಳ ಒಳ್ಳೆ ಅಭಿಪ್ರಾಯ ಕೊಡ್ತಾ ಇದ್ದಾರೆ.
ಹೌದು ಹೌದು, ನಿಜ ರೀ. ಹೌದು ಹೌದು,
ಇಷ್ಟು ರುಚಿಕರವಾದಂಥ ಅಡುಗೆ ಎಲ್ಲೂ ಸಿಗೋದಿಲ್ಲ.
ನಿಜ ರೀ ಅದು.
ಏನ್ ಅನ್ಸುತ್ತೆ ನಿಮ್ಗೆ ಈ ಹೋಟ್ಲ್ ಬಗ್ಗೆ?
ಇಲ್ಲಿ ರುಚಿ ಯಾವಾಗಲೂ ಚೆನ್ನಾಗೈತೆ ರೀ. ನಾವು ಇಲ್ಲಿ ಅಂತಲ್ಲ, ಎಲ್ಲಿ ಹೋದ್ರು ನಮ್ಮೂರ ಅರವಿ ಶೆಟ್ರ್ ಹೋಟ್ಲಾಗಿನ ಚಟ್ನಿ ಸಿಗಂಗೆ ಎಲ್ಲೂ ಸಿಗಲ್ಲ ಅಂತ ಹೇಳ್ತಿರ್ತೀವಿ.
ಹಾ
ಎಲ್ಲರೂ ಕಪ್ನ ಕೊಡ್ತಾರೆ, ಇಲ್ಲಿ ಎಷ್ಟು ಬೇಕಾದ್ರೆ ಚಟ್ನಿ ಹಾಕ್ತಿರ್ತಾರೆ.
ಹಾ
ನಾವು ಬೇಡ ಅಂದ್ರೂ ಕೊಡ್ತಾರೆ ಚಟ್ನಿನ.
ಹಾ ಹ್ಮ್
ಭಾಳ ಚೆನ್ನಾಗಿರ್ತದೆ ಇಲ್ಲಿ ಪೂರಿ. ನಾವು PUC ಇದ್ದಾಗಿಂದನೂ ಪೂರಿ ಹೆಸರುಳಿ ಮಾತ್ರ ಭಾಳ ಫೇಮಸ್. ಅದನ್ನ ತಿನ್ಕೊಂತಾನೆ ಇದ್ವಿ ನಾವು ಇಲ್ಲಿ.
ಹಾ ಹಾ ಹ್ಮ್
ಅರವಿ ಶೆಟ್ರ್ ಹೋಟ್ಲಾಗ ಇದು ಯಾವಾಗಲೂ ಫೇಮಸ್ ಐತಿ ಇಲ್ಲಿ. ನಾವು PUC ಇದ್ದಾಗ ಇಲ್ಲಿ ಹೋಗ್ತಿದ್ವಿ, ರೊಟ್ಟೆ ಕುಮಾರ್ ಕಾಲೇಜು.
ನಾನು ತಿಂದೆ ಆಗ್ಲೇ ಒಂದು ಹೆಸರು ವಡೆ ಬಹಳ ಚೆನ್ನಾಗಿತ್ತು.
ಹೌದು, ಚೆನ್ನಾಗಿ ಕೊಡ್ತಾರೆ.
ನಮ್ಮ ರಾಣೆಬೆನ್ನೂರಲ್ಲೂ ಸಿಗೋದಿಲ್ಲ ಅಂತ ವಡೆ, ಟೇಸ್ಟ್ ನೋಡೇ ಇಲ್ಲ ನಾನು ಇದುವರೆಗೂ.
ಹೌದು ಹೌದು, ನಿಜ ರೀ. ಪೂರಿ, ಚಟ್ನಿ, ದೋಸೆ, ಇಡ್ಲಿ, ವಡೆ ಮಾತ್ರ ಭಾಳ ಫೇಮಸ್, ಭಾಳ ಚೆನ್ನಾಗಿರುತ್ತೆ. ಆಮೇಲೆ ಸಾಯಂಕಾಲ ಡಿಂಪಲ್ ಮಂಡಕ್ಕಿ ಖಾರ ಕೊಡ್ತಾರೆ, ಖಾರನೂ ಭಾಳ ಚೆನ್ನಾಗಿರುತ್ತೆ ರೀ ಇಲ್ಲಿ.
ಹ್ಞೂ ರೀ. ಹಾ ಹಾ ಅದೇ ಮಂಡಕ್ಕಿ ಬಹಳ ಫೇಮಸ್ ಅಂತ ಈ ಹೋಟ್ಲಲ್ಲಿ.
ಹ್ಞೂ, ಹೌದೌದು ಹೌದೌದು. ಮಿರ್ಚಿ ಮಂಡಕ್ಕಿನೂ ಭಾಳ ಫೇಮಸ್ ಈ ಹೋಟ್ಲಲ್ಲಿ.
ಹಾ,
ದೋಸೆನೂ ಕೊಡ್ತಾರೆ ಈಗ, ದೋಸೆನೂ ಚೆನ್ನಾಗಿರ್ತೈತೆ.
ಈಗ ನೋಡ್ರಿ, ಹೋಳಿಗೆ ತಿಂದೆ ನಾನು ಒಂದು, ಬಹಳ ಚೆನ್ನಾಗಿದೆ.
ಒಳ್ಳೆ ಊಟ. ಹೌದು, ಸೋಮವಾರ ಅಲ್ರಿ ಇವತ್ತು ಹೋಳಿಗೆ. ನೀವು ಬಂದ ಟೈಮ್ ಚೆನ್ನಾಗೈತೆ. ಸೋಮವಾರ ಅಲ್ಲ, ಹೋಳಿಗೆ ಕೊಡ್ತಾರೆ ಇವತ್ತು, ಹೋಳಿಗೆ ಸಿಗೈತೆ ನಿಮಗೆ ಇವತ್ತು.
ಅದಕ್ಕೆ ಹೋಳಿಗೆ ಸಿಕ್ಕೈತೆ.
ಹೌದು.
ಅಣ್ಣ, ನಿಮ್ಮ ಹೆಸರು?
ನಮ್ಮ ಹೆಸರು ನವೀನ್ ಕುಮಾರ್ ಅಂತ.
ತಾವು ಎಷ್ಟು ವರ್ಷದಿಂದ ಈ ಹೋಟ್ಲಿಗೆ ಬರ್ತಾ ಇದ್ದೀರಿ?
ಕನಿಷ್ಠ ಒಂದು 15 ವರ್ಷದಿಂದ ರೀ, 2011ರಾಗಿಂದ ಸ್ಟಾರ್ಟ್. ನಮ್ದು ಇಲ್ಲೇ
ಏನ್ ಅನ್ಸುತ್ತೆ ನಿಮಗೆ ಇಲ್ಲಿ ಕೊಡುವಂತ ತಿಂಡಿ ತಿನಿಸುಗಳು, ಊಟ ಉಪಚಾರ ಏನ್ ಅನ್ಸುತ್ತೆ ನಿಮಗೆ?
ಕೊಡುವಂಥ ತಿಂಡಿ ತಿನಿಸುಗಳು ರುಚಿ ಭಾಳ ಫೇಮಸ್ ರೀ.
ಹ್ಮ್
ಬೆಳಗ್ಗೆ ಚೌಚೌಬಾತ್ ಸಿಗ್ತೈತಿ, ಆಫ್ಟರ್ ಇಡ್ಲಿ ವಡ ಸಿಗುತ್ತೆ, ಆಮೇಲೆ ಪಲಾವ್ ಸಿಗುತ್ತೆ, ಆಮೇಲೆ ಒಗ್ಗರಣೆ ಮಂಡಕ್ಕಿ ಸಿಗುತ್ತೆ, ಸಾಯಂಕಾಲ ಆದ್ಮ್ಯಾಗ ಅವಲಕ್ಕಿ, ಡಿಂಪಲ್ ಮಂಡಕ್ಕಿ, ಡಿಂಪಲ್ ಅವಲಕ್ಕಿ, ಹೆಸರು ವಡೆ, ಮಿರ್ಚಿ ತುಂಬ ಚೆನ್ನಾಗಿರ್ತೈತೆ ರೀ.
ಹ್ಮ್ ಹ್ಮ್ ಹ್ಮ್
ಎಲ್ಲದಕ್ಕೂ ಫೇಮಸ್ ಆಗಿ ಈ ಡಿಂಪಲ್ ಅವಲಕ್ಕಿ, ಡಿಂಪಲ್ ಮಂಡಕ್ಕಿಗೆ ತುಂಬ ಫೇಮಸ್ ಇದು ಹೋಟ್ಲು.
ಈ ಹೋಟ್ಲು.
ಆಮೇಲೆ ಬೆಳಗ್ಗೆ ಕೊಡ್ತಕ್ಕಂಥ ಇಡ್ಲಿಗೆ ಚಟ್ನಿ ತುಂಬ ಟೇಸ್ಟ್ ಇರುತ್ತೆ.
ಹ್ಮ್
ಆ ಟೇಸ್ಟಿಗೆ ಎಷ್ಟೋ ಮಂದಿ ಆ ಚಟ್ನಿ ಟೇಸ್ಟ್ಗೆ ತುಂಬ ಜನ ಬರೋರು ಇದ್ದಾರೆ.
ಹ್ಮ್ ಹ್ಮ್
ಇಲ್ಲಿಂದ ನನಗೆ ಅನ್ನಿಸ್ದಂಗೆ ಪ್ರಕಾರ ಕನಿಷ್ಠ ನಾನು 15 ವರ್ಷದಿಂದ ಇಲ್ಲಿ ತಿಂಡಿ ತಿನ್ನಾಕತ್ತೀನಿ, 2011ರಾಗಿಂದ.
ಹ್ಮ್ ಹ್ಮ್
ಕೆಲವೊಂದು ಟೈಮ್ ವೀಕ್ಲಿ ಬೆಂಗಳೂರಿಗೆ ಪಾರ್ಸಲ್ ಆಗ್ತೈತಿ ಈ ಡಿಂಪಲ್ ಅವಲಕ್ಕಿ, ಡಿಂಪಲ್ ಮಂಡಕ್ಕಿ.
ಇಲ್ಲಿಂದ ಬೆಂಗಳೂರಿಗೆ ಪಾರ್ಸಲ್ ಆಗೋದು.
ಹಾಂ, ವೀಕ್ಲಿ ಏನಿಲ್ಲ ಅಂದರೂ ಒಂದು 100-150 ಪ್ಲೇಟು ಬೆಂಗಳೂರಿಗೆ ಪಾರ್ಸಲ್ ಆಗುತ್ತೆ.
ಹಾ ಹಾ ಹಾ
ಯಾಕಂದರೆ ರೆಗ್ಯುಲರ್ ಕಸ್ಟಮರು ಅಲ್ಲಿ ಅದಾರ.
ಹ್ಮ್ ಹ್ಮ್
ಸೊ ಅಲ್ಲಿ ಅವ್ರದ್ದು ಇವರು ಇಲ್ಲಿಂದ ನೈಟ್ ಬಸ್ಸಲ್ಲಿ ಇಡ್ತಾರೆ, ಮಾರ್ನಿಂಗ್ ಅಲ್ಲಿ ಹೋಗಿ ಸಿಗುತ್ತೆ, ಇಲ್ಲಿಂದನೂ ಪಾರ್ಸಲ್ ಆಗುತ್ತೆ ಇಲ್ಲಿ.
ಓಕೆ. ಹಾ
ಅಷ್ಟು ಚೆನ್ನಾಗಿದೆ. ಇಲ್ಲಿ ನಮಗೆ ಕ್ಲೀನಾಗಿ ರೆಸ್ಪಾನ್ಸ್ ಮಾಡ್ತಾರೆ, ಎಲ್ಲ ಅವಿನಾಭಾವ ಸಂಬಂಧ ಐತಿ.
ಹ್ಮ್ ಹ್ಮ್
ಎಲ್ಲ ಬಂದ ನಂತರ ಕಸ್ಟಮರ್ ಜೊತೆ ಭಾಳ ಚೆನ್ನಾಗಿ ಸುಸಜ್ಜಿತವಾಗಿ ನಡ್ಕೊಂತಾರೆ, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ.
ಹ್ಮ್ ಹ್ಮ್
ಹಂಗಾಗಿ ಇಲ್ಲಿ ಎಷ್ಟೋ ಮಂದಿ ಕಸ್ಟಮರ್ ರೆಗ್ಯುಲರ್ ಕಸ್ಟಮರ್ ಆಗಿದ್ದಾರೆ.
ಮೇಡಮ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ಸವಿತಾ.
ಸವಿತಾ ಅಂತ. ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಮೇಡಮ್ ಈ ಹೋಟೆಲ್ ಉದ್ಯಮನ?
ಇವಾಗ ಸುಮಾರು 52 ವರ್ಷ, 53 ವರ್ಷ ಆಯ್ತು.
ಏನೇನೆಲ್ಲ ಕೊಡ್ತೀರಿ ಗಿರಾಕಿಗಳಿಗೆ ಊಟ ತಿಂಡಿ ತಿನಿಸುಗಳು?
ಬೆಳಗ್ಗೆ ಉಪ್ಪಿಟ್ಟು ಶಿರಾ ಇರುತ್ತೆ. ಉಪ್ಪಿಟ್ಟು, ಇಡ್ಲಿ, ವಡ, ದೋಸೆ, ಪೂರಿ. ಆಮೇಲೆ ಮಧ್ಯಾಹ್ನದಿಂದ ಮಂಡಕ್ಕಿ ಇರುತ್ತೆ. ಡಿಂಪಲ್ ಮಂಡಕ್ಕಿ, ಅವಲಕ್ಕಿ, ಒಗ್ಗರಣೆ ಮಂಡಕ್ಕಿ, ವಡೆ ಇರುತ್ತೆ.
ಹ್ಮ್
ಒಟ್ನಲ್ಲಿ ಎಲ್ಲ ಇಷ್ಟಪಟ್ಟು ತಿಂತಾರೆ.
ಹ್ಮ್ ಜನ ಎಲ್ಲ ಭಯಂಕರ ಬರ್ತಿರ್ತಾರೆ ಬೆಳಗ್ಗಿಂದ.
ಹಾಂ, ಮಂಡಕ್ಕಿ ಮಂಡಕ್ಕಿದೇ ಸ್ಪೆಷಲ್ ಇಲ್ಲಿ.
ಹಾ ಹಾ ಹಾ
ಇಡ್ಲಿ, ವಡ, ಮಂಡಕ್ಕಿ ಬಿಟ್ಟು ಪ್ರತಿಯೊಂದೂ ಅಷ್ಟೇ. ರಾಣೆಬೆನ್ನೂರಿಂದನೇ ಬರ್ತಾರೆ. ಮೊಸರು ಅವಲಕ್ಕಿ, ಅಕ್ಕ ನಂಗೆ ಮೊಸರು ಅವಲಕ್ಕಿ ಬೇಕು ಅಂತಲೇ ಬಂದಿರ್ತಾರೆ ಕೆಲವೊಂದಿಷ್ಟು ಮಂದಿನ.
ಹಾ ಹಾ
ನಮ್ಮ ಅಂಗಡಿ ನಾವು ಎಲ್ಲಿ ಹೋದ್ರೂ ನೀವು ಮಂಡಕ್ಕಿ ಯಾಕೆ ತಂದಿಲ್ಲ ಅಂತಲೇ ಕೇಳೋದು ಮಾತು.
ಹಾ ಹಾ. ಅಲ್ಲ, ನೀವು ಕಂಡೀಷನ್ ಮಾಡಿ ದುಡ್ಡು ಕೂಡ ವಸೂಲಿ ಮಾಡೋದಿಲ್ಲ ಅಂತ, ಅಂದ್ರೆ ತಗೊಳ್ಳೋದಿಲ್ಲ ಅಂತೆ, ಕಡಿಮೆ ಇದ್ರು ಹಂಗೆ ನಡೀತದಂತೆ.
ಇರಲಿ ಇರಲಿ ನಡೆಯುತ್ತೆ. ಯಾಕಂದ್ರೆ ಕಸ್ಟಮರ್ ದುಡ್ಕೊಂಡು ತಿನ್ನೋರು, ವಯಸ್ಸಾದವರು, ಕೆಲವೊಂದಿಷ್ಟು ವಯಸ್ಸಾದವ್ರಿಗೆ ಜಾಸ್ತಿ ದುಡ್ಕೊಂಡು ತಿನ್ನೋಂಥವ್ರು, ಕೂಲಿ ಮಾಡ್ಕೊಂಡು ತಿನ್ನೋರು, ವಯಸ್ಸಾಗಿರುತ್ತಲ್ಲ ಹಂಗಾಗಿ.
ಹಾ ಹಾ. ಏನ್ ನಿಮ್ದು ಇಷ್ಟು ರುಚಿಕರ ಅಡಿಗೆದ್ದು ಏನ್ ಹಿನ್ನೆಲೆ ಏನು?
ಏನಿಲ್ಲ, ತಿಂತಾರೆ ಅಷ್ಟೇ.
ಜನ ಬಹಳ ಇಷ್ಟಪಡ್ತಾರೆ.
ಅವ್ರು ಏನು ಹೊಗಳ್ತಾರೆ ಅದಕ್ಕಿಂತ ಹೆಚ್ಚು ಜಾಸ್ತಿ ಕೊಡ್ಬೇಕು ರುಚಿನ ಅನ್ನೋದು ಮೇನ್.
ಹಾ ಹಾ
ಅಂದ್ರೆ ಮೊದಲಿಂದ ನಮ್ಮ ಅತ್ತೆಯವ್ರು ಅದನ್ನೇ ಕಲ್ತಿದ್ರು.
ಹ್ಮ್
ನಮ್ಮ ಅತ್ತೆಯವರಿಂದ ನಮ್ಮ ಮನೆಯವರು. ನಮ್ಮ ಮನೆಯವ್ರು ಹೆಚ್ಚಾಗಿ ಹೊರಗೆ ತಿರ್ಗ್ತಿರ್ತಾರೆ, ಹೊರಗೆ ಹರಿದಾಡೋದ್ರಿಂದ ಅವರು ಹೆಚ್ಚು ಅವ್ರು ಕಲ್ತು ಬಂದಿದ್ದು ಪ್ರಯೋಗ ಇಲ್ಲಿ ಮಾಡಿಬಿಟ್ಟು ಪಲಾವ್ ಮಾಡಿರೋದು.
ಹ್ಮ್
ಮೊದಲೆಲ್ಲ ಇಡ್ಲಿ, ವಡೆ, ಉಪ್ಪಿಟ್ಟು, ಶಿರಾ ಇಷ್ಟ ಕೊಡ್ತಿದ್ರು. ನಮ್ಮ ಮನೆಯವರೇ ಉಪ್ಪಿಟ್ಟು, ಶಿರಾ ಪ್ರತಿಯೊಂದನ್ನು ಕಲ್ಸಿದ್ದು ನಮ್ಮ ಮನೆಯವರೇ.
ಜೊತೆಗೆ ಇಲ್ಲಿಂದ ಮಂಡ್ಯಕ್ಕೆಲ್ಲ ಬೆಂಗಳೂರಿಗೆಲ್ಲ ಪಾರ್ಸಲ್ ಆಗ್ತಾವಂತಲ್ಲ.
ಹಾಂ, ಹೋಗುತ್ತಪ್ಪ. ಬೆಂಗಳೂರು, ರಾಜಸ್ಥಾನ ಹೋಯ್ತದೆ.
ಹಾ
ಬ್ಯಾಡಗಿ ಮಾರವಾಡಿ ಜನಗಳು ಒಮ್ಮೆ ಒಯ್ದ್ರೆ 2-3 ಸಾವಿರ ರೂಪಾಯಿದು ಮಂಡಕ್ಕಿ ತೊಗೊಂಡು 35 2-3 ಸಾವಿರ ಒಟ್ಟು ಹೋದ ಹೋದಾಗ ಪ್ರತಿಯೊಂದು ಫೋನ್ ಮಾಡಿ ಹೇಳ್ತಾರೆ ಅಣ್ಣ, ಅಕ್ಕ ನಂಗೆ ಇಷ್ಟು ಬೇಕು, ಬಸ್ಗೆ ಇಟ್ಟು ಕಳ್ಸಕ್ಕ.
ಹಾ ಹ್ಮ್
ಇಲ್ಲಾಂದ್ರೆ ಬಂದರೆ ಅವರೇ ಬಂದು ತೊಗೊಂಡು ಹೋಗ್ತಾರೆ, ಇಲ್ಲ ಬಸ್ಗೆ ಇಟ್ಟು ಕಳ್ಸಕ್ಕ ಅಂತ ಹೇಳ್ತಾರೆ. ತೊಗೊಂಡು ಪುಣೆ, ರಾಜಸ್ಥಾನ ಎಲ್ಲ ಕಡೆ ಹೋಗುತ್ತೆ, ಮಹಾರಾಷ್ಟ್ರ ಸಹಿತ ಹೋಗುತ್ತೆ.
ಮೇಡಮ್, ಈ ಉದ್ಯಮದಲ್ಲಿ, ಈ ಹೋಟ್ಲ್ ಉದ್ಯಮದಲ್ಲಿ ನಿಮಗೆ ತೃಪ್ತಿ ಆಯ್ತಾ?
ಸರ್ ನಿಜ ಖುಷಿ ಇದೆ, ಇನ್ನೂ ಹೆಚ್ಚಿನ ಮಾಡಬೇಕು ಅನ್ನೋದು ಖುಷಿ.
ಹಾ ಹಾ
ನಾವೇನೇ ಕೆಲಸ ಮಾಡ್ಲಿಕ್ಕೆ ಖುಷಿಯಿಂದ ಮಾಡ್ಬೇಕು, ನಾವು ಯಾವ್ದನ್ನು ಮಾಡಿದ್ರು.
ಹೌದ್ರಿ, ಹೌದು ಹೌದು. ಬರೀ ನೋಡ್ತೀವಿ ಹೊರಗಡೆ ಎಲ್ಲ ಹೋಟೆಲ್ನವ್ರು ಅಂತಂದ್ರೆ ಬರೀ ದುಡ್ಡಿಗೋಸ್ಕರ ರುಚಿ ಕೊಡೋದಿಲ್ಲ, ಏನಿಲ್ಲ.
ಏ ಏನಿಲ್ಲ,
ಆದ್ರೆ ನಿಮ್ಮಲ್ಲಿ ಖುಷಿಯಿಂದ ಜನ ಬರ್ತಿದ್ದಾರೆ.
ಇಲ್ಲ, ನಾವು ಅವ್ರು ಏನು ಕೇಳಿದ್ರು ನಮ್ಗೆ ಖುಷಿಯಿಂದ ಮಾಡ್ಬೇಕು.
ಬೆಳಿಗ್ಗಿಂದ ನೋಡ್ತಾ ಇದ್ದೀನಿ ನಾನು.
ನನಗೆ ಮಾತ್ರ ತೃಪ್ತಿ.
ಹಾ
ನಮ್ಮ ಮನೆಯವರು ಅಷ್ಟೇ, ನಮ್ಮ ಮನೆಯವರು ಚೆನ್ನಾಗಿ, ನನ್ನ ಮಕ್ಕಳ ಇನ್ನೊಂದಿಟ್ಟು ಲಕ್ಷ್ಯ ಅದಾರ. ನಾನು ಅದನ್ನ ಹೇಳೋದು, ನಮ್ಮ ಥರನ ಮಾಡ್ರಿ ಅಂತ ಹೇಳಿ.
ಹಾ
ಜನ ಬೇಸತ್ಕೋಬಾರ್ದು, ಕೊಡ್ಲಿಲ್ಲ ಅವರು ಅಂತ ಯಾರಾದ್ರೂ ನಮಗೆ ಬೇಜಾರು.
ಹಾ
ನಾ ಪ್ರತಿಯೊಂದು ಕೆಲಸದವ್ರಿಗೂ ಬೈಯೋದು ಅದನ್ನೇ, ಯಾಕಂದ್ರೆ ಅವ್ರು ನಮ್ಮನ್ನ ಕೊಡ್ತಾರೆ ಚೆನ್ನಾಗಿ ಅಂತ ಬಂದಿರ್ತಾರೆ, ಚೆನ್ನಾಗೇ ಕೊಡ್ಬೇಕು ತಿಂಡಿನ.
ಹ್ಮ್. ಹೌದು ಹೌದು.
ನಮ್ಮ ಕಸ್ಟಮರ್ ಇರೋದು ಹಾಗೆ, ಚೆನ್ನಾಗಿಲ್ಲ ಅಂದ್ರೆ ಇವತ್ತು ಚೆನ್ನಾಗಿಲ್ಲ ಅಕ್ಕ ಯಾಕೆ ಕೆಡಿಸಿದಾರ ಸರಿ ಮಾಡು ಅಂತ ಹೇಳ್ಬಿಡು. ನನಗೆ ಯಾವುದನ್ನು ಐಟಮ್ ಕೇಳಬಾರ್ದು.
ಅಲ್ಲ, ಬಹಳ ರೀತಿಯಿಂದ ಹೊಂದಾಣಿಕೆ ಆಗಿದ್ದಾರೆ ಕಸ್ಟಮರ್ಗಳು ಕೂಡ ನಿಮ್ ಜೊತೆಗಲ್ಲ.
ಇನ್ನೂ ಇಬ್ರು ಇದ್ದಾರೆ, ಅವ್ರು ಬಂದಿಲ್ಲ.
ಹಾ ಹಾ
ಅವ್ರು ಇರ್ಬೇಕಿತ್ತು, ಇನ್ನೂ ಚೆನ್ನಾಗಿರ್ತಿತ್ತು. ನಾನು ಹೇಳಿದ್ದೆ ನಾನು ಅವ್ರಿಗೆ, ಅಕಸ್ಮಾತ್ ಅವ್ರ ಮಾವರೇನು ತೀರ್ಕೊಂಡ್ರು ಅಂತ ಮನೆಗೆ ಹೋದ್ರು ಅಷ್ಟೆ.
ಹ್ಮ್. ಒಳ್ಳೇದಾಗ್ಲಿ ಮೇಡಮ್, ನಿಮ್ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ನಿಮ್ಮ ರಾಘವೇಂದ್ರ ಹೋಟ್ಲ್ ಐತಲ್ಲ, ರಾಜ್ಯಕ್ಕೆ ಫೇಮಸ್ ಆಗ್ಲಿ ಅದು.
ಆಯ್ತಾ, ನಿಮ್ಮೆಲ್ಲರ ಆಶೀರ್ವಾದ ಅಣ್ಣ, ನಿಮ್ಮೆಲ್ಲರ ಆಶೀರ್ವಾದ ಇರ್ಬೇಕು.
ರಾಜ್ಯಾದ್ಯಂತ ಹೆಚ್ಚು ಫೇಮಸ್ ಆಗ್ಬೇಕಿದು.
ಆಯ್ತು, ಎಲ್ಲರ ಆಶೀರ್ವಾದ.